ಒಂದಿಷ್ಟು ಜನರ ಹತ್ರ ಮಾತಾಡಿದಾಗ, ಪ್ರಜಾಕೀಯದ ಬಗ್ಗೆ ಮಾತಾಡಿದಾಗ, ನಾವು ಪ್ರಜಾಕೀಯಕ್ಕೆ ಯಾಕೆ ವೋಟ್ ಹಾಕಬೇಕಂದ್ರೆ ಸಾಕಷ್ಟು ಪರ್ಯಾಯ ರಾಜಕಾರಣಿಗಳು, ಪರ್ಯಾಯ ರಾಜಕೀಯ ಪಕ್ಷಗಳು ಇಲ್ಲಿದ್ದಾವೆ. ಅದು ಆಪ್ ಇರ್ಬೋದು ಅಥವಾ KRS ಇರ್ಬೋದು, ಒಂದು ಕಡೆ ಕಮ್ಯುನಿಸ್ಟ್ ಇರ್ಬೋದು, ಬೇರೆ ಬೇರೆ ಅವರೆಲ್ಲರೂ ರಾಜಕೀಯ ಪರ್ಯಾಯವಾಗಿ ಮಾತಾಡ್ತಾರೆ. ಸೊ ನಿಮ್ಮ ಪಕ್ಷ ಒಂದಿಷ್ಟು ಭಿನ್ನ ಅಂತ ನೀವು ಹೇಳ್ಕೊಳ್ತಾ ಇದ್ದೀರಲ್ಲ, ಸೊ ಹಾಗಾಗಿ ನಿಮ್ಗೆ ಯಾಕೆ ವೋಟ್ ಹಾಕಬೇಕು?
ಭಿನ್ನ ಅಂತ ನಾನು ಹೇಳ್ತಿಲ್ಲ, ಇಲ್ಲ, ಇದೇ ಸತ್ಯ, ಇದೇ ಕರೆಕ್ಟು ಅಂತ ನಾನು ಹೇಳ್ತಿರೋದು.
ಒಂದು ವೋಟ್ ಹಾಕಬೇಕಾ ಜನರು?
ಭಿನ್ನ ಆಗಿರೋದೆಲ್ಲ ಬೇರೆ. ನೀವು ಇದು ಆಕ್ಚುಲಿ ಆಗ್ಬೇಕಾದ್ರೆ ನಾನೊಂದು ಸಿಂಪಲ್ ಆಗಿ ಹೇಳ ನಿಮ್ಗೆ, ಇದನ್ನು ಇನ್ನೂ ನಿಮ್ಗೆ ಗೊಂದಲ ಇದೆ, ಇನ್ನೂ ಅರ್ಥ ಆಗ್ತಿಲ್ಲ ಅಂದ್ರೆ ಒಂದು ಇನ್ನೂ ಸಿಂಪಲ್ ಆಗಿ ಹೇಳ್ತೀನಿ ನಾನು, ಅದನ್ನೇ ಚಿಕ್ಕದಾಗಿ ಹೇಳ್ತಿರೋದು. ನಿಮ್ಮ ಮನೆಗೆ ಒಬ್ಬ ಕೆಲಸಗಾರನ್ ತಗೊಂತೀರಾ, ಅವನ್ನ ಮನೆ ಕ್ಲೀನ್ ಮಾಡಪ್ಪ, ಮನೆ ಎಲೆಕ್ಟ್ರಿಕಲ್ ರಿಪೇರಿ ಮಾಡಿಸು, ಎಲ್ಲ ಒಬ್ಬ ಮ್ಯಾನೇಜರ್ ಆಗಿ ಇಟ್ಕೊಂತೀರಾ ನೀವು. ನಿಮ್ಗೆ ಕೆಲಸ ಇದೆ, ಬೇರೆ ಕಡೆ ಎಲ್ಲ ದುಡಿತಾ ಇದ್ದೀರಾ ನೀವು. ಅವ್ನಿಗೆ 1 ಲಕ್ಷ ರೂಪಾಯಿ ಸಂಬಳ ಕೊಟ್ಬಿಟ್ಟು ಹೇಳ್ತೀರ, ನೋಡಪ್ಪ ನಂದೆಲ್ಲ ಬಿಲ್ಲು ಗಿಲ್ ಎಲ್ಲ ಪಕ್ಕ ಮಾಡು, ನಿನಗೆ ಪ್ರತಿ ತಿಂಗಳ 1 ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ, ನನ್ನ ಮನೆ ಮೇಂಟೈನ್ ಮಾಡು ಅಂತ ಹೇಳ್ತೀರಾ. ಬಿಟ್ಬಿಡ್ತೀರಾ ಅವನ್ನ? ನಿನ್ನ ಮನೆ ಫುಲ್ ನಿಂದೇವಪ್ಪ ಜವಾಬ್ದಾರಿ ಅಂತ ಕೇಳ್ತೀರಾ ಇಲ್ವಾ ನೀವು? ಏನಪ್ಪ ಎಲೆಕ್ಟ್ರಿಸಿಟಿಗೆ ಎಷ್ಟಾಯ್ತು ಎಲ್ಲ ಬಿಲ್ ತೋರಿಸು ಅಂತೀರಾ? ಇಲ್ಲ ಅಂದ್ರೆ ಅವನು ಹೇಳ್ತಾನೆ, ಸರ್ ಅದು ಎಲ್ಲ ಒಡೆದೋಗಿತ್ತು ಸರ್, ನಾನು ಮಾಡಿದ್ದೀನಿ ಸರ್, ಅಲ್ಲ 50,000 ರೂಪಾಯಿ ಖರ್ಚಾಯ್ತು ಸರ್, ಇನ್ನೊಂದು ಆಯ್ತು ಸರ್, ಮತ್ತೊಂದು ಆಯ್ತು, ನಿಮ್ಗೆ ಲೆಕ್ಕನೇ ಕೊಡಲ್ಲ, ಲೆಕ್ಕನೇ ಕೊಡಲ್ಲ ಅನ್ಕೊಳ್ಳಿ. ಬಟ್ ಅವನು ನೀವು ಕೆಲಸ ಕೊಡ್ಬೇಕಾದ್ರೆ ನಿಮಗೆ ಒಂದು ಸಂಬಳ ಕೊಡ್ತಾನೆ, ನಿಮಗೆ ಒಂದು ಬ್ರೈಬ್ ಕೊಡ್ತಾನೆ, ಒಂದು ಬಾಟ್ಲಿ ಗುಂಡು ಕೊಡ್ತಾನೆ, ಒಂದು ಕುಕ್ಕರ್ ಕೊಡ್ತಾನೆ ಅನ್ಕೊಳ್ಳಿ. ನಿಮ್ಗೆ ನಿಮ್ಮ ಮನೆಗೆ ನಾನು ಕೆಲ್ಸಕ್ಕೆ ಬಂದಿದ್ದೀನಿ, ನೀವು ಕುಕ್ಕರ್ ಇಸ್ಕೊಂಡು ನನಗೆ ಕೆಲಸ ಕೊಡ್ತೀರಾ? ಮತ್ತೆ ಯಾವ್ದು ಗೊಂದಲ, ಯಾವ್ದು ಕ್ಲಾರಿಟಿ ನಂಗೆ ಅರ್ಥ ಆಗ್ತಿಲ್ಲ. ಅಲ್ಲ, ಕುಕ್ಕರ್ ಇಸ್ಕೊಂಡು ಕೆಲಸ ಕೊಡೋಣ ಅನ್ನೋ ಕ್ಲಾರಿಟಿ ನಿಮ್ಗಿದೆ, ಕುಕ್ಕರ್ ಇಸ್ಕೊಂಡು ಕೆಲಸ ಕೊಡ್ತೀನಿ ಗೊಂದಲ ಇರೋದು. ನಾನು ಹೇಳ್ತಿರೋದು ಕುಕ್ಕರ್ ಇಸ್ಕೊಂಡು ನಿಮ್ಮ ಮನೆ ಕೆಲಸದವ್ನು ಇಟ್ಕೊಂಬೇಡ್ರಪ್ಪ. ಫಸ್ಟ್ ಆಫ್ ಆಲ್ ನನ್ನ ಕ್ವಾಲಿಫಿಕೇಶನ್ ಏನು, ನನಗೆ ಎಲೆಕ್ಟ್ರಿಸಿಟಿ ಬಗ್ಗೆ ಎಷ್ಟು ಗೊತ್ತಿದೆ, ನನಗೆ ಪ್ಲಂಬಿಂಗ್ ಬಗ್ಗೆ ಎಷ್ಟು ಗೊತ್ತಿದೆ, ನಾನು ಎಷ್ಟು ಕಡೆ ಕೆಲಸ ಮಾಡಿದ್ದೀನಿ, ಅದ್ರ ಬಗ್ಗೆ ವಿವರ ತಿಳ್ಕೊಂತಾನೆ ನಾನು ಕೆಲಸಕ್ಕೆ ಇಟ್ಕೊಂತೀನಿ. ಇದು ಗೊಂದಲನ ಅದು ಗೊಂದಲನ? ಕುಕ್ಕರ್ ಇಸ್ಕೊಂಡು ಕೆಲಸ ಕೊಡೋದು ಗೊಂದಲನ? ಅವನು ಸರ್ಟಿಫಿಕೇಶನ್ ಎಲ್ಲ ತಿಳ್ಕೊಂಡು ಅವ್ನು ಕರೆಕ್ಟಾ, ಅವ್ನ ಆಧಾರ್ ಕಾರ್ಡ್ ಕರೆಕ್ಟಾ, ಅವ್ನು ಕಳ್ಳಾನ ಸುಳ್ಳಾನ, ಅವ್ನು ಹೆಂಗ್ ಕೆಲಸ ಮಾಡ್ತಾನ ಅಂತ ಕೆಲಸ ಕೊಡೋದು ಕರೆಕ್ಟಾ? ಇದಕ್ಕೆ ಆನ್ಸರ್ ಹೇಳ್ಬಿಡಿ.
ರಾಜಕೀಯ ಪಕ್ಷವಾಗಿ ನೀವು
ಬೇಡ, ನಾನು ರಾಜಕೀಯ ಪಕ್ಷ ಅಲ್ವೇ ಅಲ್ಲ ಅನ್ಕೊಳ್ಳಿ, ನಮ್ಗೆ ಓಟೇ ಬೇಡ, ನಮ್ಗೆ ಬರೋದೇ ಬೇಡ.
ಕಂಟೆಸ್ಟ್ ಮಾಡ್ತಾ ಇದ್ದೀರಿ
ಇಲ್ಲ ಇಲ್ಲ, ಹೇಳ್ತೀನಿ ಕೇಳಿ, ನಿಮ್ಗೆ ಈ ದಾರಿ ಇದೆ, ಬಂದ್ರೆ ನೋಡಪ್ಪ ನಮ್ಮ ಹತ್ರ ಕೆಲ್ಸಗಾರರಿದ್ದಾರೆ, ನಾವು ಈ ತರ ಕೆಲಸ ಮಾಡ್ತೀವಿ. ಬೇಡ ಅಂದ್ರೆ ನಿಮ್ಗೆ ಆಲ್ರೆಡಿ 4-5 ಪಕ್ಷಗಳಿದೆ, ರಾಜಕೀಯನೇ ನಿಮ್ಗೆ ಬೇಕು ಅಂದ್ರೆ yes, there are 3-4 parties, ನಾನು ಯಾಕೆ ಅಲ್ಬೇಕು?
ಅಲ್ಲ, ಪರ್ಯಾಯವಾಗಿ ಆ ಜನರು ನಿಮ್ಮನ್ನು ನೋಡಬೇಕಾದ್ರೆ
ಪರ್ಯಾಯ ಇದು, ನೀವು ಅದೇ ತರ ಮಾಡಿ ಅಂತೀರ, ಅದೇಂಗ್ ಪರ್ಯಾಯ ಆಗತ್ತೆ? ಆಲ್ಟರ್ನೇಟಿವ್ ಅನ್ನೋದು it should be completely ಬೇರೆ ಹೇಳ್ಬೇಕು. ನಾನು ಅದನ್ನೇ ಮಾಡ್ಕೊಂಡು, ನಾನು ಫಂಡ್ಸ್ ಕಲೆಕ್ಟ್ ಮಾಡ್ಕೊಂಡು, ನಾನು ಒಂದಷ್ಟು ಜನ ನೋಡ್ರಿ ಇವ್ರು ಒಕ್ಕಲಿಗಾರಿ, ಇವ್ರು ಇವ್ರಿ, ಈ ಜಾತಿಯವ್ರು ಜಾಸ್ತಿ ಇದಾರ್ರಿ, ಇಲ್ಲಿ ಲಿಂಗಾಯತ್ ಜಾಸ್ತಿ ಇದಾರ್ರಿ, ಇಲ್ಲಿ ನಾನು ಇವ್ರು ನಿಲ್ಲಿಸ್ತೀನಿ, ಇವ್ರು ಫೇಮಸ್ ರೀ ಕೇಳಿ, ಇದನ್ನೆಲ್ಲ ಮಾಡ್ಬಿಟ್ಟು ನೋಡ್ರಿ ಇಲ್ಲೆಲ್ಲ ಸಭೆ ಸಮಾರಂಭ ಮಾಡ್ತೀನಿ, ಆಶ್ವಾಸನೆ ಕೊಡ್ತೀನಿ ಅಂತ ನಾನು ಶುರು ಮಾಡಿದ್ರೆ ನಿಮ್ಗೆ ಪರ್ಯಾಯ ಅನ್ಸುತ್ತಾ, ಏನ್ ಅನ್ಸುತ್ತೆ ನಿಮ್ಗದು?
ನೀವು ಜಾತಿಯ ಬಗ್ಗೆ ಮಾತಾಡಿದಾಗ ಆ ಪ್ರಶ್ನೆ ಬರ್ತೀನಿ. ಯಾಕಂದರೆ ಇವತ್ತಿನ ವಾಸ್ತವ ಪರಿಸ್ಥಿತಿಯಲ್ಲಿ ರಾಜಕೀಯ ಪಕ್ಷಗಳು ಜಾತಿ ಇಲ್ಲದೆ ನಡೀತಾ ಇಲ್ಲ. ಜಾತಿ ಆಧಾರದಲ್ಲಿ ಚುನಾವಣೆಗಳು ನಡೀತಾ ಇದ್ದಾವೆ, ಮತಾಂಧತೆ ಕೂಡ ಮೇಳೈಸ್ತಾ ಇದೆ, ಧರ್ಮದ ಆಧಾರದಲ್ಲಿ ಚುನಾವಣೆಗಳು ನಡೀತಾ ಇದ್ದಾವೆ. ಸೊ ತಾವು ಈ ಸಂದರ್ಭದಲ್ಲಿ ಯಾವ ರೀತಿ ಇದನ್ನು ಇಂಟರ್ಪ್ರಿಟೇಷನ್ ಮಾಡ್ತೀರಾ ಅಥವಾ ತಮ್ಮ ಪ್ರಜಾಕೀಯದ ಮೂಲಕ ಜನರಿಗೆ ಯಾವ ರೀತಿಯಲ್ಲಿ ಜಾಗೃತಿ ಮೂಡಿಸಲು ಬಯಸ್ತೀರಾ?
ಅಲ್ಲ, ನಾನು ಹೇಳಿದ್ದು ಇದು ಬಹಳ ಮುಖ್ಯವಾದ, ಇದನ್ನು ಕೇಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇದು ಎಲ್ಲದಕ್ಕಿಂತ ಮುಖ್ಯವಾದ್ದು. ನಿಮ್ಮ ಹಣ, ನಿಮ್ಮ ಅಭಿವೃದ್ಧಿ, ನಿಮ್ಮ ಫ್ಯೂಚರು ಎಲ್ಲವೂ ಇಲ್ಲಿದೆ. ಓಕೆ, ಇನ್ನೂ ಒಂದು ಹೇಳ್ತೀನಿ ಕೇಳಿ. ನಿಮ್ಮ ಜಾತಿ ಧರ್ಮ ಮಾತಾಡೋರು ಯಾಕೆ ಟ್ಯಾಕ್ಸ್ ಮನಿ ಬಗ್ಗೆ ಮಾತಾಡ್ತಿಲ್ಲ? ಯಾಕೆ ಪಾರದರ್ಶಕತೆ ಬಗ್ಗೆ ಮಾತಾಡ್ತಿಲ್ಲ? ಯಾರಾದ್ರೂ ಮಾತಾಡ್ತೀಯಾರ? ನಾವು ಪಾರದರ್ಶಕವಾಗಿ ಕೆಲಸ ಮಾಡ್ತೀವಿ, ಪ್ರತಿಯೊಂದು ವರದಿ ಕೊಡ್ತೀವಿ, ಯಾಕೆ ಹೇಳ್ತಿಲ್ಲ?
ಅಲ್ಲ, ಭ್ರಷ್ಟಾಚಾರ ಎಷ್ಟರ ಮಟ್ಟಿಗೆ ಜನರಿಗೆ ತಟ್ಟುತ್ತೋ ಅಷ್ಟೇ ಮಟ್ಟಕ್ಕೆ ಜಾತೀಯತೆ ಅಥವಾ ಧರ್ಮಾಂಧತೆ ಕೂಡ ಜನರಿಗೆ ತಟ್ಟುತ್ತೆ. ಕರಾವಳಿ ಭಾಗದಲ್ಲಿರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿರ್ಬೋದು, ಜಾತಿ ಧರ್ಮದ ನಿಟ್ಟಿನಲ್ಲಿ ಜನರು ಎಷ್ಟು ನೋವನ್ನು ಅನುಭವಿಸ್ತಾ ಇದ್ದಾರೆ, ಜನರು ಪ್ರಾಣವನ್ನು ಕಳ್ಕೊಳ್ತಾ ಇದ್ದಾರೆ.
ಕರೆಕ್ಟ್ ನೋಡಿ, ಅದೇ ಹೇಳಿದ್ದು. ಅಲ್ಲ ಅಲ್ಲ ನೋಡಿ, ಅದೇ ಮುಖ್ಯ.
ಸೊ ರಾಜಕೀಯವಾಗಿ ಇದರ ಬಗ್ಗೆ ಕೂಡ ತಮ್ಮ ಒಂದು ಇಂಟರ್ಪ್ರಿಟೇಷನ್ ಬೇಕಾಗುತ್ತೆ.
ಇಲ್ಲ ಇಲ್ಲ ಕೇಳಿ, ಅವ್ರಿಗೆ ಅದೇ ಮುಖ್ಯವಾದ್ರೆ ಅದಕ್ಕೆ ಕರೆಕ್ಟಾಗಿ ಆಲ್ಟರ್ನೇಟಿವ್ ಪಕ್ಷಗಳಿದ್ದಾವೆ ಅಲ್ವಾ? ಸಿ, ನಿಮಗೆ ಒಂದು ಬೇರೆ ಮುಖ್ಯ, ನಿಮ್ಗೆ ನಾನು ನಿಮ್ಗೆ ಏನೋ ಏನೋ ಬೇರೆ ಏನೋ ಬಾರಿಸ್ತಾ ಇದ್ದೀನಿ ನಿಮ್ಮ ಮುಂದೆ, ನಿಮಗೆ ಬೇಕಾಗಿಲ್ಲ ಇದು. ಸೊ ನಾನು ಮಾತಾಡ್ತಾನೆ ಇರ್ತೀನಿ ಅಷ್ಟೇ. ನಿಮಗೆ ಬೇಕೋ ಬೇಕಾಗಿಲ್ಲ ನನಗೆ ಗೊತ್ತಿಲ್ಲ, ಬೇಕಾಗಿರೋರು ತಗೊಂತಾರೆ.
ಅಲ್ಲ, ಅದನ್ನು ವಿರೋಧ ಮಾಡುವಂತಹ ಜನರು, ಆ ನಿಟ್ಟಿನಲ್ಲಿ ರಾಜಕೀಯ ಇರಬಾರ್ದು ಅಂತ ಹೇಳುವಂಥ ಜನರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ ಕರ್ನಾಟಕದ ರಾಜಕೀಯದಲ್ಲಿ, ಮತದಾರರಿದ್ದಾರೆ.
ಅವ್ರಿಗೆ ಕ್ಲಾರಿಟಿ ಇರುತ್ತೆ.
ಸೊ ಅಂಥವ್ರು ನಾನು ಹೇಳ್ತಾ ಇರೋದು. ಸೊ ಅಂಥವರಿಗೆ ನಿಮ್ಮ ಒಂದು ಒಪಿನಿಯನ್ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಂತ.
ಹೌದಿವ್ರೆ, ನಾನು ಅದನ್ನೇ ಹೇಳ್ತಾ ಇರೋದು. ಅಂಥವ್ರಿಗೆ ನಾನು ಹೇಳ್ತಿರೋದು, ನಿಮ್ಗೊಂದು ದಾರಿ ಇದೆ ಇಲ್ಲಿ. ನೀವು ಇದುವರೆಗೂ ಇದು ಯಾವುದು ಸರಿ ಇಲ್ಲ ಅನ್ಕೊಂಡಿದ್ರೆ ನಿಮ್ಗೆ ಇನ್ನೊಂದು ದಾರಿ ಇದೆ ಇಲ್ಲಿ. ಬಟ್ ಈ ದಾರಿ ಸ್ವಲ್ಪ ಕಷ್ಟಕರವಾದ ದಾರಿ. ನೀವು ಮತ್ತೆ ರಾಜಕೀಯ ತರ ಯಾರೋ ಒಬ್ಬ ನಿಮ್ ಬದುಕನ್ನು ಚೇಂಜ್ ಮಾಡ್ಬಿಡ್ತಾನೆ ಅಲ್ಲ, ಇಲ್ಲಿ ನೀವು ಇನ್ವಾಲ್ವ್ ಆಗಬೇಕು. ಇಲ್ಲಿ ಸೆಲೆಕ್ಷನ್ ನೀವೇ ಮಾಡ್ಬೇಕು, ಕ್ಯಾಂಡಿಡೇಟ್ದು ಎಲೆಕ್ಷನ್, ಕರೆಕ್ಷನ್, ರಿಜೆಕ್ಷನ್, ಪ್ರಮೋಷನ್ ಎಲ್ಲದಕ್ಕೂ ನೀವು ಇನ್ವಾಲ್ವ್ ಆಗಬೇಕು. ನಿಮ್ಮ ಮತಗಳ ಮೇಲೇನೆ ಅದು ನಡೀತದೆ. ಮತ್ತೆ ಒಬ್ಬ ಹೈಕಮಾಂಡ್, ಪಾರ್ಟಿ ಹೈಕಮಾಂಡ್ ಬರ್ತಾನೆ, ಇವನ್ ಸರಿ ಇಲ್ಲ ಅಂತ ಇವನ್ ಕಿತ್ತಾಕಿ ಇನ್ನೊಬ್ಬ ನಡೀತಾನೆ. ಇಲ್ಲ, ನೀವು ಇನ್ವಾಲ್ವ್ ಆಗ್ಬೇಕಿಲ್ಲಿ. ನಾವು ರಿಪೋರ್ಟ್ಗಳನ್ನು ನೀವು ನೋಡ್ಬೇಕಾಗತ್ತೆ, ನಿಮ್ಮ ಒಪಿನಿಯನ್ ಬೇಕಾಗತ್ತೆ. ಅಟ್ಲೀಸ್ಟ್ ತಿಂಗಳಿಗೆ ಅಟ್ಲೀಸ್ಟ್ ಒಂದ್ ದಿನನೋ ಅರ್ಧ ದಿನ ನೀವು ವ್ಯಯಿಸ್ಬೇಕಾಗತ್ತೆ ಅದಕ್ಕೆ. ನಿಮ್ ಕಾಂಪ್ಲಿಕೇಟ್ ಮಾಡಲ್ಲ, ವೆರಿ ಸಿಂಪಲ್ ಆಗೇ ಮಾಡ್ತೀವಿ, ಬಟ್ ನಿಮ್ ಇನ್ವಾಲ್ವ್ಮೆಂಟ್ ಬರ್ಬೇಕಾಗತ್ತೆ. ಸಿ, ಮಾಡ್ಲೇಬೇಕು ಇವಾಗ ಅಲ್ವಾ? ನಾವೆಲ್ಲ ಸೇರಿ ಮಾಡ್ಬೇಕಾಗಿರೋ ಜವಾಬ್ದಾರಿ ಇದೆ, ಮಾಡ್ಬೇಕು ಅಷ್ಟೇ.
ಓಕೆ ಸರ್, ಇದಕ್ಕೆ ಪೂರಕವಾಗಿ ನೀವು ಇತ್ತೀಚೆಗೆ ದಿನಗಳಲ್ಲಿ ಗಮನಿಸಿದ್ರಿ, ರಾಜ್ಯಾದ್ಯಂತ ಹಲಾಲ್ ಇರ್ಬೋದು, ಜಟ್ಕಾ ಇರ್ಬೋದು, ಹಿಜಾಬ್ ಇರ್ಬೋದು, ಈ ರೀತಿಯ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾದವು. ಜೊತೆಗೆ ಮೀಸಲಾತಿ ವಿಚಾರ ಕೂಡ ಇತ್ತೀಚಿನ ದಿನಗಳಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ಇದರ ಬಗ್ಗೆ ತಮ್ಮ ನಿಲುವೇನು? ನಾನು ನಿಮ್ಮ ವೈಯಕ್ತಿಕವಾಗಿ ಕೇಳ್ತಾ ಇದ್ದೀನಿ ಇದರ ಬಗ್ಗೆ ತಾವು, ಯಾಕಂದ್ರೆ ತಾವು ಇದರ ಬಗ್ಗೆ ಎಲ್ಲೂ ಬಹಿರಂಗವಾದ ಹೇಳಿಕೆಯನ್ನು ಕೊಟ್ಟಿಲ್ಲ.
ನೀವ್ ಹೇಳಿ ವೈಯಕ್ತಿಕವಾಗಿ ನಿಮ್ಮ ನಿಲುವೇನು ಹೇಳಿ, ಯಾವುದನ್ನ
100% ಇದನ್ನು ವಿರೋಧಿಸ್ತೀನಿ ನಾನು. ಈ ಎಲ್ಲ ವಿಚಾರಗಳು ಇರಬಾರ್ದು ಎಂಬುದೇ, ರಾಜಕೀಯವಾಗಿ ಇರಬಾರ್ದು ಎಂಬುದೇ ನಮ್ಮವನು.
ಅಲ್ವಾ? ಹಾ, ಕೇಳಿ, ಅಷ್ಟೇ ನಾನು ಹೇಳ್ತಿರೋದು. ಅದಕ್ಕೋಸ್ಕರ ನಾವು ಅದನ್ನ ಮಾತಾಡ್ತಿಲ್ಲ. ಏನ್ ಹೇಳಿ, ಅದು ಇರಬಾರ್ದು ಅನ್ನೋಕ್ಕೋಸ್ಕರ. ಇರಬಾರ್ದು ಅಂದ್ರೆ ಏನ್ ಹೇಳಿ, ಫಸ್ಟ್ ಆಫ್ ಆಲ್ ಅದ್ರ ಬಗ್ಗೆ ಮಾತಾಡೋದು ಬೇಡ ನಾವು ಅಂತ.
ಬಟ್ ವಾಸ್ತವದಲ್ಲಿ ಇರುವಾಗ ತಾವು ಅದರ ಬಗ್ಗೆ ಧ್ವನಿ ಎತ್ತಬೇಕಲ್ಲ, ಇದು ಸರಿಯಲ್ಲ ಅಂತ ಹೇಳಬೇಕಾಗತ್ತಲ್ಲ.
ಅಲ್ಲ, ನಾನು ಮತ್ತೆ ಇರ್ತೀನಿ ಅದ್ರಲ್ಲೇ.
ಹೇಳಿ, ಅದು ಇರಬಾರ್ದು ಅನ್ಕೊಂಡು ಅದ್ರ ಬಗ್ಗೆನೇ ಮಾತಾಡ್ಕೊಂಡು ನಾನು ಅದ್ರ ಜೊತೆಲಿ ಇರ್ತೀನಿ.
ಸೊ ಅಂದರೆ ಮೌನವೇ.
ಇರಬಾರ್ದು ಅಂದ್ರೆ ನಾನು ಅಲ್ಲಿ ಇರಲೇಬಾರ್ದು, ಅದ್ರ ಬಗ್ಗೆ ಮಾತಾಡಬಾರ್ದು. ಅದು ನಿಜವಾದ ಇಲ್ಲದೆ ಇರುವಂಥದ್ದು ವಿಷಯ.
ಬಟ್ ಜನರಿಗೆ ಹೇಗೆ ಗೊತ್ತಾಗಬೇಕಾದ್ರು ನಾನು ಪ್ರಜಾಕೀಯಕ್ಕೆ ಒಬ್ಬ ಮತದಾರನಾಗಿ?
ನನ್ನನ್ನು ನಂಬಿ ನೀವು ಹಾಕ್ಬೇಡಿ. ನೀವು ನನಗೂ ಪ್ರಜಾಕೀಯಕ್ಕೂ ಸಂಬಂಧನೇ ಇಲ್ಲ. ಉಪೇಂದ್ರನ ಒಪಿನಿಯನ್ ಅಲ್ಲ ಪ್ರಜಾಕೀಯದ ಒಪಿನಿಯನ್, ಪ್ರಜಾಕೀಯ ಪ್ರಜೆಗಳದ್ದು. ಉಪೇಂದ್ರನ ಯಾಕೆ ರಾಜಕೀಯ ಆಗಿರೋ ಉಪೇಂದ್ರನ ಒಪಿನಿಯನ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅವಾಗ ಕೇಳ್ತಾ ಇರ್ತೇನೆ, ಏನು ನಿಮ್ಮ ಒಪಿನಿಯನ್ ಹೇಳಿ ಅಂತಂದ್ರೆ, ನನ್ನ ಒಪಿನಿಯನ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಂದ್ರೆ ನನ್ನ ಫಾಲೋವರ್ಸ್ ಎಲ್ಲ ನನ್ನ ಒಪಿನಿಯನ್ ಫಾಲೋ ಮಾಡ್ತಾ ಇರ್ತಾರೆ. ಅದು ನನಗೆ ಅರ್ಥನೇ ಆಗಲ್ಲ. ಯಾಕಂದ್ರೆ ನಿಮ್ಮ ಒಪಿನಿಯನ್ ಬೇರೆ, ನನ್ನ ಒಪಿನಿಯನ್ ಬೇರೆ. ನಾನು ಪರ್ಸ್ನಲಿ ಒಂದು ಒಪಿನಿಯನ್ ನಂದಿರ್ಬೋದು. ಸೊ ನಿಮ್ಮ ಒಪಿನಿಯನ್ ನಮ್ದು ಒಪಿನಿಯನ್ ಆಗ್ಬೇಕಾಗಿಲ್ಲ ಅಲ್ವಾ? ನೀವು ಫ್ಯಾನ್ ಇರ್ಬೋದು ಅಥವಾ ನೀವು ನನ್ನ ಇಷ್ಟಪಡ್ಬೋದು, that doesn't mean that ನನ್ನ ಒಪಿನಿಯನ್ ನಿಮ್ಮ ಒಪಿನಿಯನ್ ಅಂತ.
ಅದಕ್ಕೆ ಮೊದಲನೇ ಹೇಳಿದ್ದು ಸಿದ್ಧಾಂತ ಅಂತ ಒಂದು ಸಿದ್ಧಾಂತಕ್ಕೆ ಜನ ಮತ ಹಾಕ್ತಾರೆ.
ಸಿದ್ಧಾಂತ ಜನಗಳದೇ ಸಿದ್ಧಾಂತ ಇದು. ಇದನ್ನ ಯಾಕೆ ಸಿದ್ಧಾಂತ ಒಪ್ಕೊಳ್ಳ? ಒಬ್ಬ ಮನುಷ್ಯಂದೇ ಸಿದ್ಧಾಂತನ ಅಲ್ಲಲ್ಲ, ನಾನು ಪ್ರಜೆಗಳ ಸಿದ್ಧಾಂತ ಹೇಳ್ತಾ ಇರೋದು, ವೋಟರ್ ಸಿದ್ಧಾಂತ ಹೇಳ್ತಿರೋದು. ಅರ್ಥ ಆಯ್ತಾ ಇವರೇ? ವೋಟರ್ಸ್ದೇ ಸಿದ್ಧಾಂತ ಇಲ್ಲಿ. ಇದು ಪ್ರಜಾಕೀಯ ಪಕ್ಷ ಅನ್ನೋದು ಕೇಳಿ, ಮತದಾರರ ಪಕ್ಷ, ವೋಟರ್ಸ್ ಪಾರ್ಟಿ. ಇಲ್ಲಿ ವೋಟರ್ಸೇ ಹೈಕಮಾಂಡ್. ಬಾಯಲ್ಲಿ ಹೇಳೋ ಥರ ಅಲ್ಲ ಇದು. ಜನಗಳೇ ಹೈಕಮಾಂಡ್ ಅಂತ ಹೇಳ್ಬಿಟ್ಟು ನಾನು ಹೈಕಮಾಂಡ್ ಆಗೋದಲ್ಲ ಇಲ್ಲಿ. ನಾನು ಆ ಕೆಲಸನೇ ಜನಗಳಿಗೆ ಬಿಟ್ಟಿದ್ದೀನಿ. ನನ್ನ ಕೆಲಸ ಏನ್ ಗೊತ್ತಾ, ಇಲ್ಲಿ ಪಾರ್ಟಿ ಪ್ರೆಸಿಡೆಂಟ್ ಆಗಿ ಜನ ಸೂಚಿಸಿದವ್ರಿಗೆ ನಾನು ಬಿ ಫಾರಂ ಕೊಡ್ತೀನಿ ಅಷ್ಟೇ. ಅರ್ಥ ಆಯ್ತಾ? ನಾನು ಸೆಲೆಕ್ಟ್ ಮಾಡಲ್ಲ ಕ್ಯಾಂಡಿಡೇಟ್ಸ್ನ. ನೆಕ್ಸ್ಟ್ ಎಲೆಕ್ಟ್ ಮಾಡ್ತಾರೆ. ಕರೆಕ್ಟ್ ಮಾಡ್ಬೇಕಾದ್ರೆ ವೋಟಿಂಗ್ ನಡೀತದೆ, ನಮ್ಮ ಪಕ್ಷದಿಂದ ನಡೀತದೆ. ಆ ವ್ಯಕ್ತಿ ಕೂಡ ಯಾರು ಪ್ರತಿನಿಧಿಸ್ತಾನೋ, ಯಾರು ಕ್ಯಾಂಡಿಡೇಟ್ ಆಗ್ತಾರೋ, ಯಾರು ಆಯ್ಕೆ ಆಗ್ತಾರೋ ಅವರು ವೋಟ್ ಪೋಲಿಂಗ್ ಮಾಡ್ಬೇಕು ಪ್ರತಿ 6 ತಿಂಗಳು. ಆ ರಿಪೋರ್ಟ್ನ ನಮ್ಮ ಪಕ್ಷಕ್ಕೆ ಕೊಡಬೇಕು. ಆ ರಿಪೋರ್ಟ್ನ ಪಬ್ಲಿಕ್ ಆಗಿ ನಾವು ಓಪನ್ ಆಗಿ ಇಡ್ತೀವಿ. ಇಷ್ಟು ಜನ 100ರಲ್ಲಿ 55 ಜನ ಇಷ್ಟಪಡ್ತೀಯಾರ ಇವ್ರನ್ನ, ಇವ್ರು ಮುಂದುವರಿಬೋದು ಕೆಲಸದಲ್ಲಿ ಅಂತ. ಅಥವಾ 35 ಜನ ಇಷ್ಟಪಡ್ತೀನಿ, ಇನ್ನು 70 ಜನ ಇಷ್ಟಪಡ್ತಿಲ್ಲ ಅಂದ್ರೆ ನಾವು ಮತ್ತೆ ಕ್ವಶನ್ ಹಾಕಿ ಕೇಳಿ ಯಾಕೆ ಈ ತರ ಆಗ್ತಿದೆ, ಇನ್ನೊಂದು ಚಾನ್ಸ್ ಕೊಡ್ತೀವಿ ನಿಮ್ಗೆ ಅಂತ ಮತ್ತೊಂದ್ಸತಿ ಮಾಡ್ತೀವಿ. ಎರಡನೇ ಸತಿನೂ ಆದ್ರೆ ಅವ್ರು ಕೆಳಗೆ ಇಳಿಬೇಕು ಆಕ್ಚುಲಿ ಕೆಲಸದಿಂದ. ಇದು ಕಾನೂನಲ್ಲಿಲ್ಲ, ನಾಳೆ ಅವ್ರು ಇಳಿಯಲ್ಲ ಅನ್ಬೋದು. ಏನ್ ಮಾಡ್ಬೇಕು? ಆಗ ಹೋರಾಟ ನಡಿಬೇಕು. ಮತದಾರರೆಲ್ಲರೂ ನನಗೆ ಶಕ್ತಿ ಕೊಡ್ಬೇಕು. ಅವಾಗ ನಾನು ಮತದಾರರ ಜೊತೆ ಸೇರ್ಬೇಕು, ನಾನು ಮತದಾರರ ಜೊತೆನೇ ಇರಬೇಕು. ಆ ಹೋರಾಟ ಯಾವ ಲೆವೆಲ್ಗೆ ಇರ್ಬೇಕಾದ್ರೆ ಇನ್ನೊಬ್ಬ ಹೆದರ್ಬೇಕು ಆಕ್ಚುಲಿ, ಆಶ್ವಾಸನೆ ಕೊಟ್ಟು ತಪ್ಪು ಮಾಡೋದಕ್ಕೆ ಅಲ್ವಾ? ಇದು ಸುದ್ದಿಯಾಗಿ ಇದು ದೊಡ್ಡದಾಗಿ ಗೊತ್ತಾಗ್ತಾ ಹೋದಂಗೆ ಜನಗಳೇ ಹಿಂಗ್ ಮಾಡ್ತೀರ ಅಂದಾಗ ಬೇರೆ ಜನಗಳು ಎಚ್ಚರಿಕೆ ಏನೋ ಜಾಗೃತರಾಗ್ತಾರೆ ಅಲ್ವಾ? ಅವಾಗ ಇದು ಪಾರ್ಲಿಮೆಂಟ್ ಅಲ್ಲಿ ಒಂದು ಚರ್ಚೆ ಆಗ್ಬೋದು, ನೆಕ್ಸ್ಟ್ ಕಾನ್ಸ್ಟಿಟ್ಯೂಷನ್ ಅಮೆಂಡ್ ಆಗ್ಬೋದು ಇದು. ಇಲ್ಲದ್ರೆ Right to Recall ಬರ್ಬೇಕ್ರಿ, ಸಂಬಳ ಕೆಲಸ ಮಾಡೋ ಸಿಸ್ಟಮ್ ಬರ್ಬೇಕ್ರಿ, SOP ಬೇಕ್ರಿ ಪ್ರತಿಯೊಬ್ಬರಿಗೂ, ಈ ಡಿಸಿಪ್ಲಿನ್ ಬೇಕಿಲ್ಲಿ ಬರೋರ್ಗೆ. ಸುಮ್ನೆ ಆಶ್ವಾಸನೆ ಕೊಡಂಗಿಲ್ಲ, ಪ್ರಣಾಳಿಕೆ ಬಾಯಿಗೆ ಬಂದಂಗೆ ಹೇಳಂಗಿಲ್ಲ. ಇದೆಲ್ಲ ಕಾನೂನಲ್ಲಿ ಬರ್ಬೇಕಿದೆ ಆಕ್ಚುಲಿ ಅಲ್ವಾ?
ಓಕೆ, ನೀವು ಹೌದು, ನೀವು ಹೇಳೋದು.
ಪ್ರಜೆಗಳಿಂದ ಪ್ರಜಾಕೀಯ, ಪ್ರಜೆಗಳಿಗಾಗಿ ಪ್ರಜಾಕೀಯ, ಪ್ರಜೆಗಳಿಗೋಸ್ಕರ ಪ್ರಜಾಕೀಯ, ಮಟ್ಟ ಹಾಕಲು ರಾಜಕೀಯ, ನಮ್ಮಿಂದ ನಮಗಾಗಿ ನಮಗೋಸ್ಕರ ಎಂದು ಬಂದಿದೆ ಪ್ರಜಾಕೀಯ.
ಪ್ರಜಾಕೀಯ, ಪ್ರಜಾಕೀಯ.